ಲೋ ಪ್ರದಿ, ಯಾಕೋ ನೀನ್ ನಾಳೆ ಶಾಲೆಗೆ ಬರಲ್ಲ ಅಂದಂತೆ? ರಂಗ ಹೇಳ್ದ.
ಹ್ಞೂ ಕಣ್ಲ ಮಂಜ, ನಾನು ನಾಳೆ ಮದ್ವೆಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ನಾಳೆ ಸ್ಕೂಲಿಗೆ ಬರಲ್ಲ.
ವಾ, ಹೌದೇನು? ಯಾರ್ದಲ ಮದುವೆ?
ಏ, ನಮ್ಮ ಅಮ್ಮಯ್ಯನ ತೋರ್ ಮನೆ ಕಡೆಯಿಂದ ಕಣ್ಲ. ಹ್ಞೂ, ಅದಕ್ಕೆ ನಮ್ಮ ಅಮ್ಮಯ್ಯನ ಜೊತೆ ಹೋಗ್ತಾ ಇದ್ದೀನಿ.
ಸರಿ ಬಿಡಪ್ಪ, ನೀನ್ ಹಂಗಾರೆ ನಾಳೆ ಶಾಲೆಗೆ ಬರಕ್ಕಿಲ್ಲ, ನಾನು ಒಬ್ಬನೇ ಆಗ್ತೀನಿ.
ಐಸ ಐಸ ಐಸ.
ಲೋ ಪ್ರದಿ, ಐಸ್ ಬಂದವೆ ಕಣ್ಲ.
ಹ್ಞೂ ಕಣ್ಲ ಮಂಜ, ಹೋಗಿ ತಗನಾನ ಬಾ.
ಹ್ಞೂ, ಹೋಗಿ ಕೇಳೋಣ ಬಾ.
ಐಸ ಐಸೋ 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 ಐಸ್ ಐಸ್.
ಅಣ್ಣ, ಐಸ್ ಅಣ್ಣ, ನಿನ್ನ ಹತ್ರ ಎಂತೆಂತ ಐಸ್ ಅದಾವೆ?
ಬಾರಪ್ಪ ಬಾ, ತಗೋ ಬಾ. ನಿನಗೆ ಎಂಥ ಐಸ್ ಬೇಕು ಕೇಳು. ಕೆಂಪು ಐಸ್ ಬೇಕಾ, ಹಾಲು ಐಸ್ ಬೇಕಾ, ಚಾಕ್ಲೇಟ್ ಐಸ್ ಬೇಕಾ, ಯಾವ ಐಸ್ ಬೇಕು ಕೇಳು. ಮ್ಯಾಂಗೋ ಐಸ್ ಬೇಕಾ, ಎಲ್ಲ ಅದಾವೆ. ಯಾವ್ದು ಕೊಡ್ಲಪ್ಪ?
ಪ್ರದಿ, ಎಲ್ಲ ತರದ್ದು ಅದಾವಂತೆ ಕಣ್ಲಾ.
ಹ್ಞೂ, ಇರಕ್ಕಿಲ್ಲ, ಐಸ್ ಮಾರಕ್ ಬಂದಾರೆ ಅಂದ್ಮೇಲೆ ಎಲ್ಲ ಥರದ್ದು ಇಟ್ಕೊಂಡಿರ್ತಾರೆ. ಹ್ಞೂ, ಈಗ ಅದಂಗಿರ್ಲಿ. ಹ್ಞೂ, ಈಗ ನಿನ್ಗತ್ ಐಸ್ ತಗೊಳಕ್ಕೆ ನಿನ್ನ ಹತ್ರ ದುಡ್ಡೆಲ್ಲ ಐತಪ್ಪ?
ಹೌದು ಕಣ್ಲ ಪ್ರದಿ, ತಡಿ, ಅವಣ್ಣನ ಐಸ್ ಎಷ್ಟಕ್ಕೊಂದು ಕೇಳ್ತೀನಿ. ಅಣ್ಣ, ಎಷ್ಟು ರೂಪಾಯಿಗೊಂದು ಐಸು?
ನೋಡಪ್ಪ, ಕೆಂಪು ice, candy ice, mango ice ಇವೆಲ್ಲ 10 ರೂಪಾಯಿ. ಆಮೇಲೆ cream ice, chocolate ice, cup ice ಇವೆಲ್ಲ 15 ರೂಪಾಯಿ.
ಹೌದೇನಣ್ಣ? ಅಣ್ಣ, ನಾನು ಹಿಂಗ್ ಹೋಗಿ ನಮ್ಮ ಅಜ್ಜಿ ಹತ್ರ ದುಡ್ಡು ಇಸ್ಕೊಂಬರ್ತೀನಿ. ಅಲ್ಲಿವರೆಗೂ ಎಲ್ಲೂ ಹೋಗ್ಬೇಡ ಕಣ, ಇಲ್ಲೇ ನಿಂತ್ಕೊಂಡಿರೋಣ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ನೀನು ನಿಧಾನಕ್ಕೆ ಹೋಗಿ ಇಸ್ಕೊಂಬಾರಪ್ಪ, ನಾನು ಇಲ್ಲೇ ಬೀದಿ ಬೀದಿಗೆ ಐಸ್ ಮಾರ್ತಾ ಇರ್ತೀನಿ. ಹ್ಞೂ, ನಾನೇನು ಇಷ್ಟು ಬೇಗ ನಿಮ್ಮ ಊರಿಂದ ಹೊರಗೆ ಹೋಗಲ್ಲ, ಈ ಬೀದಿ ಒಳಗೇನೆ ಮಾರ್ತಾ ಇರ್ತೀನಿ. ಹ್ಞೂ, ನೀನು ಅಷ್ಟರಲ್ಲಿ ನಿಮ್ಮ ಅಜ್ಜಿ ಹತ್ರ ಇಸ್ಕೊಂಬಾ.
ಹ್ಞೂ, ಸರಿ ಕಣಣ್ಣ, ಇಸ್ಕೊಂಬರ್ತೀನಿ. ಮತ್ತೆ ಐಸ್ ಖಾಲಿ ಆತು ಅಂತಂದು ಹೋಗ್ಬಿಟ್ಟೆ ಕಣಣ್ಣ. ಹೆಂಗಾರ ಆಗ್ಲಿ, ನನಗೊಂದು ಮ್ಯಾಂಗೋ ಐಸು ತೆಗ್ದಿಟ್ಟಿರಣ. ನಾನು ನಮ್ಮ ಅಜ್ಜಿ ಹತ್ರ ದುಡ್ಡು ಇಸ್ಕೊಂಡ್ ಬಂದೇ ಬರ್ತೀನಿ. ಮತ್ ನೀವು ಐಸ್ ಎಲ್ಲ ಖಾಲಿ ಮಾಡ್ಬಿಟ್ಟು ಖಾಲಿ ಆತು ಅಂತ ಹೋಗ್ಬಿಟ್ಟಿಯ ಕಣಣ್ಣ.
ಹ್ಞೂ, ಆತು ಕಣಪ್ಪ, ಅದೇನು ಅಷ್ಟು ಬೇಗ ಐಸ್ ಖಾಲಿ ಆಗಕ್ಕಿಲ್ಲ, ಇರ್ತವೆ. ಹೋಗ್ ಹೋಗಿ, ನೀನು ನಿಧಾನಕ್ಕೆ ಇಸ್ಕೊಂಬರೋಗ್.
ಸರಿ ಕಣಣ್ಣ. ಲೋ ಪ್ರದಿ, ನೀನೇನ್ ನಿತ್ಕೊಂಡ್ ನೋಡ್ತಾ ಇದೀಯ? ಹೋಗು, ನಿಮ್ಮ ಅಮ್ಮ ಏನಾದ್ರು ಒಂದ್ 10 ರೂಪಾಯಿ ಇಸ್ಕೊಂಬ. ಹ್ಞೂ, ಇಬ್ರು ಐಸ್ ತಿನ್ನೋಣ.
ಹ್ಞೂ, ಹೋಗಪ್ಪ, ನಮ್ಮಮ್ಮ ಏನಾರ ದುಡ್ಡು ಕೇಳಿದ್ರೆ ಆಟಯ್ಯ, ನಾನೊಂದು ಬಾರ್ಸ್ ಹೊಡಿತತಿ. ಹ್ಞೂ, ಐಸ್ ತಿನ್ನಕ್ಕೆ ದುಡ್ಡು ಕೇಳ್ತೀಯಲ್ಲ ಅಂತಂದು. ಹ್ಞೂ, ನೀನೇನೋ ಹೋಗಿ ನಿಮ್ಮ ಅಜ್ಜಿ ಕೇಳ್ತೀಯಪ್ಪ, ನಿಮ್ಮ ಅಜ್ಜಿನ ಹತ್ರ ಡ್ರಾಮಾ ಮಾಡಿದ ತಕ್ಷಣ ನಿಮ್ಮ ಅಜ್ಜಿ ಕೊಟ್ಬಿಡ್ತತಿ. ನಮ್ಮಮ್ಮ ಹಂಗಲ್ಲ, ಹ್ಞೂ, ದುಡ್ಡು ಕೊಡೋ ಬದಲು ಏಟು ಕೊಡ್ತತಿ ಆಟೆ. ಹ್ಞೂ, ಹೋಗಪ್ಪ, ನೀನೇ ಇಸ್ಕೊಂಬ. ಮಂಜ, ಒಂದು ಕೆಲಸ ಮಾಡ್ಲಾ? ಹ್ಞೂ, ನನಗೂ ಒಂದು 10 ರೂಪಾಯಿ ಸೇರ್ಸಿ ಇಸ್ಕೊಂಬಾರ್ಲಾ? ಹ್ಞೂ, ಫ್ರೆಂಡಿವಿ ಅಷ್ಟು ಮಾಡಲ್ವೇನ್ಲ, ನನಗೂ ಒಂದು ಇವತ್ತು ಐಸ್ ಕೊಡಿಸ್ಲಾ?
ಈಗ ಹೋಗಿ ಕೇಳಿದ್ರೆ ಮಜ್ಜಿ ನನಗೆ ಕೊಡ್ತತೆ ಹಂಗ ಗೊತ್ತಿಲ್ಲ. ನಿನಗೂ ಸೇರ್ಸಿ ಕೊಡ್ಬೇಕಲ್ಲ ನಮ್ಮ ಅಜ್ಜಿ.
ನೀನ್ ಕೇಳು. ಅಜ್ಜಿ, 20 ರೂಪಾಯಿಗೆ ಒಂದು ಐಸ್ ಅಂತೆ ಕಣಜ್ಜಿ, 10 ರೂಪಾಯಿಗೆ ಬರೋಕೆ ಇಲ್ವಂತೆ ಅಂತ ಹೇಳಿ 20 ರೂಪಾಯಿ ಇಸ್ಕೊಂಬ.
ಏನ ಹೋಗ್ ಕೇಳ್ತೀನಿ. ಕೊಟ್ಟಂಗಾದ್ರೆ ಸರಿ, ಇಲ್ಲ ಅಂದ್ರೆ ಬರೀ 10 ರೂಪಾಯಿ ಇಸ್ಕೊಂಬಂದು ನಾನು ಒಬ್ನೇ ಮಾತ್ರ ತಿಂತೀನಿ.
ಲೋ ಲೋ ಮಂಜ, ಹಂಗ್ ಮಾಡ್ಬೇಡ ಕಣ್ಲಾ. ಹ್ಞೂ, ಹೆಂಗಾರ ಮಾಡಿ ಇಸ್ಕೊಂಬಾರ್ಲ, ನನಗೂ ತಿನ್ನಂಗಾಗೈತಿ.
ನಾನು ಹೇಳಿದ್ನಲ್ಲ, ಕೇಳಂತ ಕೇಳ್ತೀನಿ. ಮಜ್ಜಿ ಕೊಟ್ಟಂಗಾದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿಲ್ವೇ? ಮತ್ತೆ ಹಂಗ್ ಮಾಡ್ಬಿಡಕಲ್ಲ ಅಂದ್ರೆ ನಮ್ಮ ಅಜ್ಜಿನ ನನಗೆ ಕೊಡ್ತತೆ ಹೆಂಗ ಗೊತ್ತಿಲ್ಲ. ಹ್ಞೂ, ನೋಡ್ತೀನಿ ಇರಪ್ಪ, ಹೋಗ್ ಕೇಳ್ತೀನಿ.
ಹ್ಞೂ, ಸರಿ ಕಣ್ಲ, ನೋಡ್ ಕೇಳು.
ಐಸ ಐಸ ಐಸ.
ಲೋ ಪ್ರದಿ, ಈ ವಯಸ್ಸು ಅಣ್ಣ ಊರಿಂದ ಹೊರಗೆ ಹೋಗಲ್ದಂಗೆ ನೋಡ್ಕೊಂತ ಇರ್ಲಾ. ಬೇಗ ಹೋಗಿ ಇಸ್ಕೊಂಬಂದ್ಬಿಡ್ತೀನಿ ನಮ್ಮ ಅಜ್ಜಿ ಹತ್ರ.
ಹ್ಞೂ, ಸರಿ ಕಣ್ಲ, ನೀನು ಹೋಗಿ ಇಸ್ಕೊಂಬರೋಗು. ಹ್ಞೂ, ಇವ್ ಅಣ್ಣ ಎಲ್ಲ ಲೊಕ್ಕತ, ಇವ್ ಅಣ್ಣ ಊರಿಂದ ಹೊರಗೆ ಹೋಗ್ಲ್ದಂಗೆ ನೋಡ್ಕೊಂತಿರ್ತೀನಿ ನಾನು. ಹ್ಞೂ, ಹೋಗ್ ಹೋಗು.
ಹ್ಞೂ, ಸರಿ ಕಣ್ಲ.
Ice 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 ಐಸ ಐಸ ಐಸ್ ಐಸ್.
ಅಣ್ಣ, ನಮ್ಮ ಮಂಜ ಬೇಗ ದುಡ್ಡು ಇಸ್ಕೊಂಬರ್ತಾನೆ, ಮತ್ತೆ ಹೋಗ್ಬಿಟ್ಟಿಯ ಕಣಣ್ಣ.
ಇಲ್ಲ ಕಣಪ್ಪ, ನಾನಿನ್ನ ಹೋಗಕ್ಕಿಲ್ಲ, ಊರೊಳಗೆ ಇರ್ತೀನಿ. ನಿನ್ನ ಫ್ರೆಂಡಿಗೆ ನಿಧಾನಕ್ಕೆ ಇಸ್ಕೊಂಬರಕ್ಕೆ ಕೇಳು.
ಹ್ಞೂ, ಸರಿ ಕಣ.
Ice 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 ice.
ಈ ಮಂಜ ದುಡ್ಡು ಇಸ್ಕೊಂಬರೋದು ಎಷ್ಟೊತ್ತಕತ್ತ ಏನು, ಎಲ್ಲ ಐಸ್ ಎಲ್ಲ ಖಾಲಿ ಹಾಕವ ಏನು.
ಅಜ್ಜಿ, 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 ಅಜಯ್, ಎಲ್ಲದಿ? ಬಾರಜ್ಜಿ ಬೇಗ.
ಅಯ್ಯ, ಇದ್ಯಾಕ್ಲ ಪಾಪ ಹಿಂಗ್ ಕಿರ್ಚ್ಕಂದಿಯ? ಯೋನಾತ್ಲ?
ವಾ, ಇಲ್ಲದಿಯಾ ಅಜ್ಜಿ? ಅಜ್ಜಿ, ಮತ್ತೆ ಬೇಗ ಒಂದ್ 20 ರೂಪಾಯಿ ಕೊಡಜ್ಜಿ, ಬೇಗ ಕೊಡಜ್ಜಿ.
ಏನ್ಲಾ, ಏನ್ ಕೇಳ್ದೆ? ಏನು, 20 ರೂಪಾಯ? ಯಾಕ್ಲಾ?
ಅಜ್ಜಿ, ಮತ್ತೆ ಐಸ್ ಮಾರಕ್ ಬಂದರೆ ಕಣಜ್ಜಿ. ಅದಕ್ಕೆ ಆ ಅಣ್ಣನ್ ಕೇಳ್ದೆ, ಎಷ್ಟು ರೂಪಾಯಿಗೆ ಒಂದು ಐಸು ಅಂತಂದು 20 ರೂಪಾಯಿಗೆ ಒಂದು ಅಂತ ಹೇಳ್ತು ಕಣಜ್ಜಿ. ಬೇಗ ಕೊಡಜ್ಜಿ, ಆ ಅಣ್ಣ ಹೋಗ್ಬಿಡ್ತತೆ.
ಏನು, ಐಸ್ ತಿನ್ನಕ ಎಲ್ಲಿಂದ ತರ್ಲ ದುಡ್ಡ? ಆ ಯಾ ಐಸ್ ಇಲ್ಲ ಏನಿಲ್ಲ. ಹ್ಞೂ, ಹೋಗು. ನನ್ನ ಹತ್ರನೇ 1 ರೂಪಾಯಿ ಕಾಸಿಲ್ಲ ಅಣಿಗಚ್ಕೆನಕ್ಕೆ. ಐಸ್ ತಿನ್ನಕ್ ದುಡ್ಡು ಕೇಳಕ್ ಬಂದಾನೆ.
ವಾ, ಕೊಡಜ್ಜಿ ಬೇಗ, ಅಣ್ಣ ಹೋಗತೆ. ನಿನ್ನ ಹತ್ರ ಯಾಕೆ ಕಾಸಿರಲ್ಲ? ಯಾವಾಗ್ಲೂ ಇರ್ತದ ನಿನ್ನ ಹತ್ರ. ನನಗೆ ಕೊಡೋದಕತೆ ಅಂತಂದು ಸುಳ್ಳು ಹೇಳ್ತಾ ಇದೀಯ. ಕೊಡಜ್ಜಿ ಬೇಗ, ಅಣ್ಣ ಒಕ್ಕತೆ. ಆ ಅಣ್ಣಗೆ ಅಲ್ಲೇ ನಿತ್ಕೊಳ ಕೇಳ್ ಬಂದಿನಿ. ನಾನ್ ಬರ್ಲಿಲ್ಲ ಅಂದ್ರೆ ಅಣ್ಣ ಹೋಗೇ ಬಿಡ್ತತೆ. ಅಜ್ಜಿ, ಕೊಡಜ್ಜಿ.
ಲೇ ಪಾಪ, ನಿಜವಾಗ್ಲೂ ಇಲ್ಲ ಕಣ್ಲ ನನ್ನ ಹತ್ರ. ಆ ಎಲ್ಲಿಂದ ತರ್ಲಿ ಇಲ್ದೇ ಇರೋದ್ನ?
ನೀನ್ ಸುಳ್ಳು ಹೇಳ್ತಾ ಕೊಡಜಿ ಬೇಗ, ಐಸ್ ತಿನ್ನಂಗಾಗೈತೆ, ಕೊಡಜಿ. ಐಸ್ ತಿಂದ್ರೆ ಹೊಟ್ಟೆಲ್ಲ ತಣ್ಣಗಾದಂಗ ಆಕತಿ. ಬಿಸಿಲು ನೋಡು ಹೆಂಗೈತೆ. ಅಜ್ಜಿ, ಕೊಡಜಿ ಬೇಗ. ಒಂದ್ 20 ರೂಪಾಯಿ ಕೊಡಜಿ, ಸಾಕು.
ಲೇ, ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಕ್ಕಿಲ್ವೇ? ನನ್ನ ಹತ್ರ ಇಲ್ಲ ಅಂತ ಹೇಳಿ, ಮತ್ ಪದೇ ಪದೇ ಅದನ್ನೇ ಕೇಳ್ತೀಯಲ್ಲ, ಎಲ್ಲಿಂದ ತರಲ? ಇಲ್ ಕಣ ನನ್ನ ಹತ್ರ ದುಡ್ಡು.
ಅಜ್ಜಿ, ಯಾಕಜ್ಜಿ ಹಿಂಗಾಡ್ತಿದೀಯ ಇವತ್ತು? ಯಾವಾಗ್ಲೂ ನೀನೇ ತಾನೇ ದುಡ್ಡು ಕೊಡೋದು ಎಲ್ಲದಕ್ಕೂ. ನೀನ್ ಪರ್ಸ್ನಾಗ ಇಟ್ಕೊಂಡಿರ್ತೀಯ. ತೋರ್ಸು, ಐತೆ ಇಲ್ಲ ನೋಡ್ತೀನಿ. ಸುಳ್ಳು ಹೇಳ್ತಿದೀಯ ನೀನು, ಕೊಡಜ್ಜಿ.
ಥೋ, ಹೋಗತ್ತಾಗೆ. ಈ ಹುಡುಗ ಹೆಂಗ್ ಹೇಳೋದು ಏನ? ಹೇಳಿದ್ರೆ ಅರ್ಥನೇ ಆಗ್ವಲ್ದು ಹುಡುಗುಗೆ. ಇಲ್ಲ ಅಂತ ಹೇಳಿದ್ರು ಅದನ್ನೇ ಆಟ ಮಾಡ್ತಾನಲ್ಲ.
ಕೊಡಜ್ಜಿ ಬೇಗ, ಒಕ್ಕನ ಐಸ್ ನೀನು. ಇವತ್ತೊಂದಿನ ಕೊಡಜ್ಜಿ, ನಾನೇನ್ ದಿನ ಕೇಳ್ತೀನ? ಯಾವಾಗಾರ ಒಂದಿನ ಅಷ್ಟೇ ಮನೆಗಿದ್ದಾಗ. ಅಜ್ಜಿ, ಕೊಡ್ಸಜ್ಜಿ ಬೇಗ ಐಸ್ನ. ಅವನು ಒಕ್ಕನ ಅಣ್ಣ, ದುಡ್ಡು ಕೊಡಜ್ಜಿ ಬೇಗ. ಅಜ್ಜಿ, ಪ್ಲೀಸ್ ಕಣಜ್ಜಿ, ಕೊಡಜ್ಜಿ.
ಲೇ ಪಾಪ, ಇಲ್ಲ ಕಣ್ಲಾ, ಸತ್ಯವಾಗೂ ಹೇಳ್ತಾ ಇದೀನಿ, ಚೇಂಜ್ ಇಲ್ಲ ಕಣ್ಲ ಕೊಡಕ್ಕೆ. ಇದ್ದಿದ್ರೆ ನಿಮ್ಮ ಅಜ್ಜಿ ಕೊಡ್ತಿದ್ದಿಲ್ವೇ? ಎಲ್ಲಿಂದ ತರಲಿ ಇಲ್ದೇ ಇರೋದನ್ನ?
ಎಷ್ಟೈತೆ ಅಷ್ಟೇ ಕೊಡು. ಚೇಂಜ್ ಇಲ್ಲ ತಾನೇ? ನಾನು ಚೇಂಜ್ ಮಾಡಿಸ್ಕೊಂಡ್ ಬರ್ತೀನಿ, ಕೊಡು ಅಂಗಡಿಗೆ ಹೋಗಿ. ಕೊಡಜ್ಜಿ.
ಅಲೆ ಇವನ, 500 ರೂಪಾಯಿ ಕಣ್ಲ, 500 ರೂಪಾಯಿ ನೀನು ಹೋಗಿ ಚೇಂಜ್ ಮಾಡಿಸ್ಕೊಂಡ್ ಬರ್ತೀಯ? 20 ರೂಪಾಯಿ ಐಸಿಗೆ 500 ರೂಪಾಯಿ ಹೋಗಿ ಮುಡ್ಸ್ಕೊಂಡ್ ಬರ್ತೀಯ? ಬ್ಯಾಡ ಬ್ಯಾಡ.
ಕೊಡಜ್ಜಿ. ದುಡ್ಡು ಕೊಡೋವರೆಗೂ ನಾನು ಹೋಗಲ್ಲ ಇಲ್ಲಿಂದ. ಕೊಡಜ್ಜಿ. ಅವ ಅಣ್ಣನ ಬೋದ್ನೇನ. ಅಜ್ಜಿ, ಕೊಡಜ್ಜಿ. ಅಜ್ಜಿ, ಕೊಡಜ್ಜಿ.
ಲೇ ಪಾಪ, ಈಗ ನೋಡಿ ಇವಾಗ. ಅದೇ ಹೆಂಗ್ ತಿಂತೀಯ ಅಂತ ಹೇಳ್ಬಿಟ್ಟು, ಓ ಇಲ್ಲ ಅಂತ ಹೇಳಿದ್ರೆ ಕೇಳ್ಬೇಕು ಮಕ್ಕಳು. ಹಿಂಗ ಆಟ ಮಾಡೋದಲ್ಲ.
ಏನ್ ಹಂಗೆ ಒಂದ್ 20 ರೂಪಾಯಿ ಕೊಟ್ಬಿಟ್ರೆ ನಿನ್ ಗಂಟು ಕತೆ ಅನ್ನಂಗ ಆಡ್ತೀಯ. ನಾನೇನ್ ದಿನ ಕೇಳ್ತೀನಿ, ನೀನೇ ನನಗ್ ದಿನ ಕೊಡ್ತೀಯ. ಯಾವತ್ತ ಒಂದಿನ ನಿಂಗ್ ಐಸ್ ಬಂದಾಗ ತಿನ್ನಕ್ ಕೇಳಿದ್ರೆ ಅದಕ್ಕೂ ಇಲ್ಲ ಅಂತೀಯ. ಹೋಗಜ್ಜಿ ನೀನು.
ಅಯ್ಯ, ಇದ್ಯಾಕತ್ತೆ ಇವನು ಹಿಂಗ್ ವೈ ಅಂತದವನೇ? ನೋಡಿ ಅಮ್ಮಯ್ಯ, ನಿನ್ ಮಗುಗೆ ದುಡ್ಡು ಕೊಡಕಂತೆ ಐಸ್ ತಿಂಬಕ್ಕೆ. ಹ್ಞೂ, ಅದಕ್ಕೆ ಐಸ್ ತಿಂಬಕ್ ದುಡ್ಡು ಕೊಡಜ್ಜಿ ಅಂತ ಕುತ್ಕೊಂಡನ್ ವೈ ಅಂತಂದು. ಹಾ, ನನ್ನ ಹತ್ರ 1 ರೂಪಾಯಿನೂ ಚೇಂಜ್ ಇಲ್ಲ ಕಣ್ಲಾ ಅಂತ ಹೇಳಿದ್ರೂ ಕೇಳುವಂಗಲ್ ನಿನ್ ಮಗ. ನೋಡಿ ಹೆಂಗ್ ಆಡ್ತಾವನಿ.
ನನಗೆ ಕೊಟ್ರೆ ಸರಿ ಈಗ.
ಲೇ ಪಾಪ, ಯಾಕಂಗಾಟ ಮಾಡ್ತಿಲ್ಲ? ಆ ಐಸು ಪಾಯ್ಸು ಅದೆಲ್ಲ ಏನು ತಿನ್ಬಾರ್ದು. ಹ್ಮ್, ಗೊತ್ತಾಗಿಲ್ಲ ನಿನಗೆ? ಮೊನ್ನೆ ತಾನೇ ನಾನು ನೆಗಡಿ ಕೆಮ್ಮು ಮಾಡ್ಕೊಂಡಾನೆ, ಇವೆಲ್ಲ ಐಸ್ ತಿನ್ನಕ್ ಹೊಕ್ಕನಂತೆ. ಆ ಯಾವ ಐಸು ಬೇಡ, ಏನು ಬೇಡ.
ನಾನ್ ತಿನ್ಬೇಕು, ನನಗೆ ಐಸ್ ಬೇಕೇ ಬೇಕು. ಅಜ್ಜಂತ್ರು ಕೊಡ್ತಾ ಇಲ್ಲ, ನೀನಾದ್ರೂ ಕೊಡಮ್ಮ.
ಲೋ ಪಾಪ, ಹೇಳೋದನ್ನ ಒಂದಿಟ್ಟು ಅರ್ಥ ಮಾಡ್ಕೊಂಡ್ಲ? ಹ್ಮ್, ಮೊನ್ನೆ ತಾನೇ ಈನ ಸುಸ್ತಾಗಿದ್ದೆ, ನೆಗಡಿ ಆಗಿ. ಹ್ಮ್, ಒಕ್ಕತ ಇಲ್ಲ ನೆಗಡಿ ಅನ್ನಂಗಿತ್ತು, ಮೂಗ್ನಾಗೆ ಸ್ವಾಡ್ರ ಸ್ವಾಡ್ರ ಅಂತ ಗೊಣ್ಣೆ ಎಳಿತಿತ್ತು ಹಂಗೆ. ಈಗ ಮತ್ ಐಸ್ ತಿಂತೀನಿ ಅಂತೀಯಲ್ಲ, ಮತ್ ಬರಕ್ಕಿಲ್ವೇ ನೆಗಡಿ?
ಹಂಗೇನ್ ಆಗಕ್ಕಿಲ್ಲ. ಅವತ್ತಂದ್ರೆ ಶೀತ ಅಂದ್ರೆ ಶೀತ ಇತ್ತು, ಅದಕ್ಕೆ ಹಂಗಾಗಿತ್ತು. ಈಗ ಬಿಸಿಲು ನೋಡಿ ಹಂಗೈತಿ. ಇಂಥದ್ರಾಗೆ ನಿನಗೆ ನೆಗಡಿ ಆಗಕ್ ಹೋಗತ್ತೆ. ಹಂಗೇನ ಆಗಕ್ಕಿಲ್ಲ, ಕೊಡಮ್ಮ. ಬಿಸ್ಲಾಗ ಎಲ್ಲರೂ ನೆಗಡಿ ಆಕತಿ. ಅಮ್ಮ ಕೊಡಮ್ಮ, ಐಸ್ ತಿಂದ್ರೆ ಹೊಟ್ಟೆ ತಣ್ಣಗಾಕತ್ ಕಣಮ್ಮ. ಕೊಡಮ್ಮ ಬೇಗ, ನೀನಾದ್ರೂ ಕೊಡಮ್ಮ, ಒಂದ್ 20 ರೂಪಾಯಿ ಕೊಡಮ್ಮ ಸಾಕು.
ಏ ಪಾಪ, ಅದೆಲ್ಲ ತಿನ್ಬಾರ್ದು ಕಣ್ಲಾ. ಯಾವ ನೀರ್ನಾಗೆ ಏನ್ ಹಾಕಿ ಮಾಡಿರ್ತಾರೆ ಇವನ, ತಿಂದು ಚೆನ್ನಾಗಿರೋ ಆರೋಗ್ಯ ಹಾಳ್ ಮಾಡ್ಕೊಂಬೇಡ ಕಣ್ಲಾ. ಹ್ಮ್, ಅದೆಲ್ಲ ಬ್ಯಾಡ, ಸುಮ್ಕಿರು.
ಹಂಗೇನಿಲ್ಲ, ಚೆನ್ನಾಗಿ ಐಸ್ಗಳು. ನೀನ್ ಹಂಗ್ ದುಡ್ಡು ಕೊಡೋದಕ್ಕತ್ತೆ ಕೊಡ್ಸೋದಕ್ಕತ್ತೆ ಅಂತ ಹೇಳಿ ನೀನ್ ಸುಳ್ಳು ಹೇಳ್ತಾ ಇದೀಯ. ಎಂತೆಂತದ್ರಾಗ ನೀರ್ನಾಗೆ ಮಾಡಿರ್ತಾರೆ ಅಂತಂದು. ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಐಸ್ ಬೇಕೇ ಬೇಕು. ಕೊಡಮ್ಮ.
ಲೇ, ಈಗ ನೋಡಿಗ. ಈಟತನ ಬಾಯಿಗೆ ಹೇಳ್ದೆ, ಈಗ ನೋಡ್ ಕೈಯಾಗ ಹೇಳ್ತೀನಿ.
ಅಜ್ಜಿ, ನೋಡಲ್ಲ, ಅಮ್ಮ ಹೊಡೆಯಕ್ ಬರ್ತೈತೆ. ನೀನಾದ್ರೂ ಕೊಡಜ್ಜಿ, ಇಲ್ಲಾಂದ್ರೆ ಅಮ್ಮಯ್ಯನ ಹತ್ರ ಇಸ್ತಾದ್ರು ಕೊಡಜ್ಜಿ. ಹೆಂಗ್ ಮಾಡ್ತಿ ನೋಡಜ್ಜಿ ನೀನು ಒಂದ್ ಐಸ್ ಕೊಡ್ಸಕ್ಕೆ.
ಲೋ ಪಾಪ, ಹೇಳ್ದಟ್ ಕೇಳಪ್ಪ ಮಗನೇ, ಅದೆಲ್ಲ ತಿನ್ಬಾರ್ದು ಕಣಪ್ಪ.
ಏನಕತ್ತೆ ತಿಂದ್ರೆ? ನೀವೆಲ್ಲ ಸಣ್ಣರಿದ್ದಾಗ ತಿಂದಿಲ್ವೇ? ನೀವೆಲ್ಲ ತಿನ್ಬೋದು, ನಾವು ತಿನ್ನಂಗಿಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ. ನನಗೀಗ ಐಸ್ ಬೇಕೇ ಬೇಕು. ದುಡ್ಡು ಕೊಡ್ತೀಯ ಕೊಡಲ್ಲ?
ಥೋ, ಈ ನನ್ನ ಮಗಗ್ ಯೋಟ್ ಹೇಳಿದ್ರು ಅರ್ಥ ಆಗಲ್ಲ. ಬಾರಿ ಬಂಡ್ ನನ್ ಮಗ ಕಣೆ ಇವನು.
ಸರಿ, ಅಲ್ಲಿ ತಗದಾಡ್ ಬಿಡ್ತೀನಿ. ಸುಮ್ ಕುತ್ಕೊಂತಾನೆ ಬಾಯಿ ಮುಚ್ಕೊಂಡು. ಹೊಡೀರಿ ಇಬ್ರುನು, ಒಂದ್ ಐಸ್ ಕೊಡ್ಸಕ್ಕೆ ಇಬ್ರು ಹೆಂಗ್ ಆಡ್ತಿದೀರಿ ನೋಡಂಗೆ. ಬರ್ರಿ ಬರ್ರಿ, ಹೊಡಿ ಬರ್ರಿ.
ಲೇ ಪಾಪ, ಹೇಳಿದ್ರೆ ಅರ್ಥ ಆಗಲ್ವೇನ್ಲ ನಿನಗೆ? ಏ, ಹೋಗ್ಲಿ ಬಿಡಿ ಅಮ್ಮಯ್ಯ ಅತ್ತಗೆ. ಆ ಹುಡುಗ ಏನ್ ಹೇಳಿದ್ರೆ ಅರ್ಥವಾಗೋಲ್ದು ಅತ್ತಗೆ. ಯೋಟ್ ಹೇಳಿದ್ರು ಅವ್ನು ಏನ್ ಏನಾರ ಕೇಳಂಗ ಅದಾನೆ? ಸುಮ್ನೆ ಏನ್ ಅವನ ಹತ್ರ ಬಾಯಿ ಬಡ್ಕಂತೀಯ ಅತ್ತಗೆ.
ಹಂಗಂತ ಹೇಳಿ ಅವ್ನು ಹೇಳ್ದಂಗೆ ಕೇಳಕ್ಕಾಕತ್ತೆ? ಎರಡು ತಗದ್ ಬಿಟ್ರೆ ಸುಮ್ ಕುತ್ಕಂತಾನೆ. ಸುಮ್ ಕೇಳು ನೀನು. ಅವ್ನಂಗ ಆಟ ಮಾಡ್ತಾನೆ ಅಂತ ಅವ್ನು ಹೇಳ್ದಂಗೆ ದುಡ್ಡು ಕೊಟ್ರೆ ಇದೇ ಕಲಿತಾನ ಅವನು. ಬೈರಿ ಬೈರಿ ಇಬ್ರು. ಅದೆಷ್ಟ್ ಬೈತೀರಿ? ಒಂದ್ ಐಸ್ ಕೊಡ್ಸಕ್ ಇಬ್ರು ಎಷ್ಟ್ ಮಾತಾಡ್ತಿದೀರಿ ನೋಡ್ರಿ.
ಅಯ್ಯ ಅಯ್ಯ ಅಯ್ಯ, ಸಾಕ್ ನಿಲ್ಲಿಸ್ಲ ನೀನ್ ವೈ ವೈ ವಯ್ಯ. ಅಯ್ಯ ಅಯ್ಯ ಅಯ್ಯ, ಅಯ್ಯೋ, ನಂಗೆ ಬೊಂಡು ಬೊಂಡು ಮಾಡ್ತೀಯೋ ಮನೆಗೆ.
ಮತ್ತೆ ಐಸ್ ತಿನ್ನಕ್ ದುಡ್ಡು ಕೇಳಿದ್ರೆ ಕೊಡೋದೇ ಇಲ್ಲ ಅಂತೀರಾ? ಮತ್ತಿನ್ನೇನ್ ಮಾಡ್ಬೇಕು? ಅಣ್ಣೆಲ್ಲ ಹೋಗಿ ಬಿಟ್ಟೆ ಅನ್ಸ್ತತೆ. ಐಸ್ ಇಲ್ಲ, ಏನೂ ಇಲ್ಲ.
ಏಯ್, ಎದ್ದಳ್ಳ ಮೇಲೆ.
ನನಗೆ ಪಾಯಿ ದುಡ್ಡು ಕೊಡು, 20 ರೂಪಾಯಿ. ಆಮೇಲೆ ನಾ ಎದ್ದೇಳೋದು.
ಕೊಡ್ತೀನಿ ಕಣಲೇ, ಎದ್ದಳ್ಳ ಮ್ಯಾಲೆ ಫಸ್ಟು. ಹಿಂಗ್ ಮನೆಗೆ ಗಂಡ್ ಮಕ್ಳು ಕಣ್ಣೀರ್ ಹಾಕ್ಬಾರ್ದು ಕಣ್ಲ, ಎದ್ದಳ್ಳ ಮ್ಯಾಕೆ.
ಇಲ್ಲ, ಫಸ್ಟ್ ಕೊಡು.
ಲೇ ಅಮ್ಮಯ್ಯ, ಭಾರಿ ಇಪ್ಪೆ ಇರುತ್ ನನ್ ಮಗ ಇವನು. ಹಿಡ್ದು ದಟ ಬಿಡೋದೇ ಇಲ್ಲ ಇವನು. ಹೋಗ್ ಒಂದ್ 20 ರೂಪಾಯಿ ತಂದು ಕೊಡೆ ಅತ್ತ ಇದ್ರೆ ನಿನ್ನ ಹತ್ರ ಚೇಂಜು. ನನ್ನ ಹತ್ರ 1 ರೂಪಾಯಿ ಚೇಂಜ್ ಇಲ್ಲ ಕಣೆ, 500 ರೂಪಾಯಿ ನೋಟ್ ಐತಿ. ಅದ್ನ ಹೆಂಗ್ ಇವನ್ ಕೈಯಾಗ ಮುಡ್ಸಕ್ ಕೊಡನ್ ಹೇಳು. ನಿನ್ನ ಹತ್ರ ಏನಾರು ಇದ್ರೆ ಒಂದ್ 20 ರೂಪಾಯಿ ತಂದು ಕೊಡತ್ತಾಗಿ. ಯಾಕೆ ತಿನ್ನುವಲ್ಲ ತಗಿ. ಇಲ್ಲ ಅಂದ್ರೆ ಹಿಂಗೆ ಯಾಕೆ ಕುತ್ಕೊಂತಾನೆ ವೈ ಅನ್ಕಂತ.
ಅವನಿಗೆ ಎರಡು ಬೀಗ ಸರಿಯಾಗಿ ಮೂಲೆ ಕೂರ್ಸಿದ್ರೆ ಸುಮ್ನಕನಿ ಅಂದ್ರೆ ನೀನು ಅವ್ನು ಹೇಳ್ದಂಗೆ ಕೇಳ್ತಾ ಇದೀಯ.
ಏ, ಹೋಗ್ಲಿ ಬಿಡಿ ಅತ್ತಾಗೆ, ಇವನು ಹೇಳಿದ ಮಾತು ಕೇಳೋನೇನೆ? ನೀನೇ ನೋಡ್ತೀಯ. ಯೋಟ್ ಆಟ ಮಾರ ಅಂತ ಹೇಳ್ಬಿಟ್ಟು ಇವನು ಹಿಡಿದು ದಟ ಬಿಡೋದೇ ಇಲ್ಲ. ಹೋಗ್ ಹೋಗತ್ತಾಗಿ, ಕೊಡೋಗು. ಇವತ್ತು ಒಂದಿನ ಯಾಕೆ ತಿನ್ವಲ್ದು, ಕೊಡೋಗತ್ತಾಗಿ.
ಹಿಂಗ್ ಕಿಸ್ತ್ ಬಿಟ್ಟು ಹತ್ತು ಬಿಟ್ಟು ಕೆಲ್ಸ ಗಿಟ್ಟಿಸ್ಕೊಂಡ್ಬಿಡ್ತಾನೆ. ಹಿಂಗ್ ಆಟ ಮಾಡಿದ್ರೆ ನಮ್ಮ ಅಜ್ಜಿ ಕಾರಿಗೆ ಕೊಟ್ಬಿಡ್ತಾಳೆ ಅಂತ ಗೊತ್ತಾಗ್ಬಿಟ್ಟತ್ತ ಅವನಿಗೆ. ಅದಕ್ಕೆ ಹಿಂಗ್ ಮಾಡದ್ ಕಲ್ತಿದ್ದಾನೆ. ಯೋನ ಹೋಗತ್ಲಾಗೆ. ಇವತ್ತೊಂದಿನ ಯಾಕೆ ತಿನ್ಕೊಂಡು ಹೋಲ್ದು? ಏನ್ ದಿನ ತಿನ್ನಕ್ ಹಿಂಗೆ ಕೊಟ್ಟಾರೆ? ದಿನ ಹಿಂಗ್ ಆಟ ಮಾಡಿದ್ರೆ ಸುಮ್ಮನೆ ಇರ್ತೀನಿ ನಾನು. ಹೋಗ್ ಹೋಗ್, ಇವತ್ತೊಂದಿನ ಕೊಡೋಗ್.
ಹೋಗಮ್ಮ, ತಗಂಬ. ಅವ ಅಜ್ಜಿ ಹೇಳಿಲ್ಲ ಕೊಡು ಅಂತ ಹೇಳಿ, ಮತ್ತೆ ನೀನು ನಿಂತ್ಕೊಂಡು ನೋಡ್ತಾ ಇದೀಯ. ಅವ ಅಣ್ಣಲ್ಲಿ ಒಕ್ಕತಿಯ, ಬೇಗ ತಗೊಂಬ ಹೋಗು.
ಅವ ಅಣ್ಣಲ್ಲಿ ಒಕ್ಕತೆ, ಬೇಗ ತಗೊಂಬ ಹೋಗು. ನಾಟಗಾರ ನನ್ ಮಗನೇ, ನಾಟಕ ಆಡದ ಚೆನ್ನಾಗ್ ಕಲ್ತ್ಬಿಟ್ಟಿದೀಯ. ನಾಟಕ ಮಾಡೋದನ್ನ ನಿನ್ನ ನೋಡ್ ಕಲಿಬೇಕು.
ಹೋಗ್ ಹೋಗಮ್ಮ, ತಾಡ ತಂಬ ಹೋಗಮ್ಮ, ಅಣ್ಣ ಒಕ್ಕತೆ.
ಹಿಂಗೆ ಆಟ ಮಾಡ್ತಾ ಇರೋ ನೀನು, ಒಂದಲ್ಲ ಒಂದಿನ ತಿಂತಿ ನೋಡ್ ನನ್ನ ಹತ್ರ ಒದೆ ಹೆಂಗ್ ತಿಂತೀಯ.
ಒದಿವಂತೆ, ಮೊದ್ಲಿಗೆ ದುಡ್ಡು ತಂದು ಕೊಡು.
ಏ, ಹೋಗಿ ಅಮ್ಮಯ್ಯ ಅತ್ಲಾಗೆ, ಯಾಕೆ ತಿನ್ವಲ್ದ ಅವನ ಹತ್ರ ಏನ್ ವಾದಿ ಮಾಡ್ಕೊಂಡ್ ನಿಂತ್ಕಂತೀಯ? ಹೋಗ್ ಹೋಗತ್ತ, ತಂದ್ ಕೊಡೋಗೆ. ನೀನ್ ಹಿಂಗ ಅವ್ನಿಗೆ ಹೇಳಕ್ಕೆ ಅವನೆಲ್ಲ ಹಿಂಗ ಆಡೋದು. ನೀನ್ ಸುಮ್ಕಿದ್ರೆ ಇತ್ತು ಇವನಿಗೆ. ಹೋಗ್ ಹೋಗ್, ಇರ್ಲ್ ಹೋಗ್.
ಇವ ಅಮ್ಮ ನೋಡ ಹೆಂಗ್ ಆಡ್ತತಿ. ಅಜ್ಜಿ ಕೊಡು ಅಂತ ಹೇಳಿದ್ಮೇಲೆ ಇವ ಅಮ್ಮ ಹೆಂಗ್ ಆಡ್ತತಿ. ಅದೇನೋ ಹೇಳ್ತಾರಲ್ಲ, ದೇವ್ರು ವರ ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅಂತಂದು, ಹಂಗಾತಿ ಇವ ಅಮ್ಮನ್ ಕತೆ.
ಅದೇನ್ಲ ಪಾಪ ಗೊಣಗೊಣ ಅಂತೀಯ?
ಯಾನು ಇಲ್ಲ ಕಣ ಜೋಯ್, ನಮ್ಮ ಅಜ್ಜಿ ಎಷ್ಟು ಒಳ್ಳೇದು ಅಂತ ಹೇಳಿ ಮನಸ್ಸಿನಾಗೆ ಹೇಳ್ಕಂತ ಇದ್ದೆ.
ಹಾ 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 ಹಾ, ಬಿಲ್ ಬಿತ್ರಿ ನನ್ ಮಗ ನೀನು. ಕೆಲ್ಸ ಆಗೋವರೆಗೂ ಗಿಟ್ಟಿಸ್ಕೊಂಡು ಈಗ ನಮ್ಮ ಅಜ್ಜಿ ಒಳ್ಳೆಲು ಅಂತೀಯ ನೀನು. ಇಂಥ ಬಿಲ್ ಬಿತ್ರಿ ನನ್ ಮಗನ ಎಲ್ಲೂ ನೋಡಿಲ್ಲ ನಾನು.
ಏ ತಗೊಳ್ಳ. <laughs> ಅಮ್ಮ ಕೊಡಮ್ಮ, ಬೇಗ ಕೊಡಮ್ಮ.
ಕಿಸ್ತ್ಬಿಟ್ಟು ಅಲ್ಲ, ಹೊಲ್ ಕಿಸ್ತ್ಬಿಟ್ರು ಒಂದ್ ಚಂದ ನೋಡ್. ತಗಲ್ಲ.
Thanks ಕಣಮ್ಮ, thanks ಕಣಜ್ಜಿ.
ಹೋಗ್ ಹೋಗ್ಲ.
ಅಯ್ಯೋ, ಐಸಣ್ಣ ಹೋದ್ನೋ ಇದನು, ಬೇಗ ಓಡೋಗ್ಬೇಕು.
ಅಯ್ಯ, ಮ್ಯಾಲಕ್ ಹೋಗ್ಲ ಒಂದ್ ಈಟ ಬಿದ್ಗಿದ್ದು.
ಅಯ್ಯ ಸುಮ್ನಿರಜ್ಜಿ, ನಾನ್ ಮ್ಯಾಲಕ್ ಹೋದ್ರೆ ಐಸಣ್ಣ ಹೋಗ್ಬಿಡ್ತಾನೆ. ನಾನು ಆಮೇಲೆ ಬರ್ತೀನಿ.
ಥೋ, ಈ ನನ್ನ ಮಗ ಏನ್ ಮಗ ಆಗ್ಬಿಟ್ನಪ್ಪ. ಮ್ಯಾಲಕ್ ಹೋಗ ಒಂದ್ ಈಟ ಅಂದ್ರೆ ಓಡ್ ಓಡ್ ಹೋಗ್ತಾನೆ ಬಿದ್ಗಿದ್ದು. ಇವನಿಗೆ ಐಸ್ ತಿನ್ನೋ ಚಾಟ ಯೋಟೈತ್ ನೋಡು. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಗೂ ಹಿಂಗೆ ಮಕ್ಳುಗಳು ಐಸ್ ತಿನ್ನಕ್ಕೆ ದುಡ್ಡು ಕೊಡು ಅಂತ ಆಟ ಮಾಡ್ತವೆ. ಹಿಂಗೆ ಆಟ ಮಾಡಿ ಹೊತ್ಬಿಟ್ಟು ರಾಣ ಮಾಡಿ ಹಿಂಗೆ ದುಡ್ಡು ಇಸ್ಕೊಂಡು ಹೋಗ್ತವೆ. ಈ ಥರ ನಿಮ್ಮಲ್ಲೂ ಮಕ್ಳುಗಳು ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.